ಹೋದ್ರೆ ಇಲ್ಲೇ ಕೂತವಳೆ, ಇವಳು ಮಕ ನೋಡ್ಕೊಂಡು ಹೋದ್ರೆ ಆಗ ಕೆಲಸ ಎಲ್ಲ ಆಯ್ತವೆ. ಏನಮ್ಮ, ಏನು ಇವತ್ತು ಇಷ್ಟೊಂದು ಖುಷಿಯಾಗಿದೆಯಲ್ಲ, ಏನು ಸಮಾಚಾರ?
ಹಾಂ, ಖುಷಿಯಾಗಿಲ್ದನೆ ಇವತ್ತು ಹೆಂಗೆ ಹೊಟ್ಟೆ ಉರ್ಸಿ ಮಡ್ಗಿನಿ ಗೊತ್ತಾ ಅವಳನ್ನ? ಹೊಟ್ಟೆ ಉರ್ಸಿ ಓಡ್ಬಿಡ್ಬೇಕು ಆ ಥರ ಮಾಡಿ ಅನ್ಕಲ್ಲ ಇವತ್ತು.
ಏನು ಹೊಟ್ಟೆ ಉರ್ಸಿದೆಯೇ?
ಅದೇ ಕುಂತಿದ್ಲು, ಅಪ್ಪನ ಕರೆದ್ಬಿಟ್ಟು ಹೂ ಮಡ್ಸಿ ತಲೆಗೆ ಅಂದೆ, ಮಡ್ಸ್ಕೊಡ್ತು. ಏನು ಮಕ ನೋಡೋಕ್ಕಾಗಲಿ ಎದ್ದೇ ಹೊಂಟೋಗ್ಬಿಟ್ಕಲ್ಲ ಕೂತಿರೋಳು ಕಿತ್ತೋದ್ಲಾವಡಿ. ಅದು ಯಾವ ಮಾನವತ್ಕ ಮನೆ ಬೈದಾಳ ಅವಳು. ಮಾನ ಮರುವದಿ ಅನ್ನೋದು ಏನಾದ್ರು ಇದ್ದಿದ್ರೆ ನಿಜಕ್ಕೂ ಹಿಂಗೆ ಆಡ್ತಿದ್ದಿಲ್ಲ ಬಿಡು, ಏನು ಇಲ್ದವತ್ಕೆ ಹಿಂಗೆ ಆಡೋದವಳು.
ಬಡ್ಡೆ ಏನು ಮಾನ ಮರುವದಿದ್ರು ಇಲ್ಲಿ ಗಣಪತಿ ಇಲ್ಲ ಸುಮ್ಕಿರಮ್ಮ. ಅವಳಿಗೆ ಯಾವ ಮಾನನೂ ಇಲ್ಲ ಮರುವದಿನೂ ಇಲ್ಲ. ಅಮ್ಮ ಅಂತಾನೆ ಅಪ್ಪ ನಿನಗೆ ತಲೆಗೆ ಹೂ ಮಾಡಿಸ್ತು ಅಂದೆ ತಾನೇ, ಅವಳು ಮಾಡ್ಕೊಂಡವಳನಮ್ಮ.
ಏನು ಹೇಳ್ತಾ ಇದ್ದೀನಿ ನೀನು? ಫ್ರಿಜ್ಜಲ್ಲಿದ್ದವು ಇಷ್ಟೇ ಹೂಕಲ್ಲ, ನಾನೇ ಮಡ್ಸ್ಕೊಂಡಿನಿ, ಅವಳೆಲ್ಲಿ ಮಾಡ್ಕೊಳಕ್ಕಾಗದ್ಲ?
ಓ ಏನೋ ಮಸ್ಲತ್ ನಡ್ದದೆ, ಅಪ್ಪನಂತೂ ನಂಬಕ್ಕಾಕಿಲ್ಲ, ಪಕ್ಕ ಕ್ರಿಮಿನಲ್ ಅಪ್ಪ. ನೋಡೋಗು ಅವಳು ಹೂ ಮಾಡ್ದವಳೆ, ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ.
ಯಾಕೆ ನಾನು ಗಡುಗು ಖುಷಿಯಾಗಿರೋದು ಇಷ್ಟಲ್ಲ ನಿನಗೆ? ಏನೇನಾದ್ರು ಹೇಳಿ ನಾನು ತಲೆ ಕೆಡಿಸ್ತಾ ನಿಂಗೆ ಸಮಾಧಾನ ಆಯ್ಕಿಲ್ವೇನೋ?
ಇದೊಳೆ ಸರಿ ಆಯ್ತು, ನಾನೇ ಕಮ್ಮ ಸುಳ್ಳು ಹೇಳನೆ, ಬೇಕಾದ್ರೆ ಹೋಗಿ ನೋಡೋಕೆ ನಾನು ಸುಳ್ಳು ಹೇಳಿದ್ರೆ. ನಾನೇ ಕಮ್ಮ ಸುಳ್ಳು ಹೇಳೋಣ ಸರಿ, ನನಗೇನು ಅದೇ ಬತ್ತಿತ್ತು, ನಿಜನೇ ಹೇಳ್ತಿರೋದು ನಾನು. ಬೇಕಾದ್ರೆ ಹೋಗಿ ನೋಡೋಕೆ ಆಚೆಲೆ ಕೂತಾಳೆ, ಇತ್ಲು ಬಾಕ್ಲೆ ಕೂತಾಳೆ ನೋಡು.
ಅಯ್ಯೋ ಅಯ್ಯೋ ಮನೆ ಆಡಿ ಥೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ, ನನ್ನ ಜೀವನಕ್ಕೆ ಬಂದು ನನ್ನ ಜೀವನ ಹಾಳು ಮಾಡಬೇಕು ಅನ್ಕೊಂಡಿದ್ದೀನಿ ನೀನು? ಲೋಪರ್ ಮುಂಡೆ ಯಾಕ್ಲತ್ತ ನಾನೇನು ಮಾಡಿದೆ? ನನ್ನ ಪಾಡ್ನ ಸುಮ್ ಕೂತೀನಿ, ಬಂದು ಜಗಳಕ್ಕೆ ಬೀಳ್ತೀನಿ, ನಾನು ಏನು ಮಾಡಿದೆ ಹೇಳು? ಏನು ಏನು ಮಾಡಬೇಕು? ಯಾಕೆ ಹೂವು ಹೂವು ಯಾರು ತಂದು ಕೊಟ್ಟರು? ನನ್ಗೆ ಗೊತ್ತು, ನನ್ನ ಗಂಡ ತಂದು ಮಾಡ್ಸಿರ್ತಾನೆ ಅಂತವ. ಅಲ್ಲ, ಅವ್ನ ಕೈಲಿ ಹೂ ಮಡ್ಸ್ಕೊಳಕ್ ನಾಚ್ಕಾಯ್ಕು ನಿನಗೆ? ಥೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಅಯ್ಯೋ ಇದೇ ಕ್ಲತ ಹಿಂಗೆಲ್ಲ ಮಾತಾಡಿಯ ನೀನು? ಹೊಸಿ ಹೇಳೋದ ಪೂರ್ತಿಯಾಗಿ ಕೇಳು ನೀನು. ಏ ನಿನ್ನ ಮಾತುಗಳು ಕೇಳಕ್ಕಿಲ್ಲ, ನಾನು ಬಕ್ರ ಅಲ್ಲ ನಾನು, ನನ್ನ ಬಕ್ರ ಅನ್ಕೋಬೇಡ ನೀನು, ಆಯ್ತಾ? ನಿನ್ನಿಂದ ಇಲ್ಲಿ ಗಂಟ ಆಗಿರೋದು ಸಾಕನವ, ಸಾಕು ಅನ್ಭವಿಸಿರೋದು ನಾನು. ಅದ ನಿನ್ನ ಸಣ್ಣ ಬಂದು ಮುನ್ನಾಕ ಮಾನ ಮರ್ವದಿಲ್ದೋದೊಳೆ ಅದು ಹೆಂಗೆ ನನ್ನ ಗಂಡಕ್ಕೆ ಹೂ ಮಡ್ಸ್ಕೊಂಡೆ ನೀನು? ಅಲ್ಲ, ಈ ನನ್ನ ಮನೆ ನನ್ನ ಗಂಡನ ನಾನು ದೂರ ಮಾಡ್ಬೇಕು ಅನ್ಕೊ ಬಂದಿದ್ದೀ ಮನೆಗೆ. ಹಾಂ, ನನಗೆ ಗೊತ್ತು ನಿನ್ನ ಬುದ್ಧಿ ಅಂತದು ಅಂತ. ಥೂ ನಿನ್ನ ಚೀಪ್ ಕೆಟ್ಟ ಬಂದು ಮುನ್ನಾಕ ನಿನ್ನ ಮಾನವಾಗಿದ್ರೆ ನೀನು ಈ ಮನೆ ಒಳಗೆ ಬತ್ತಿದ್ರೆ ನೀನು ಇಷ್ಟೆಲ್ಲ ಆದಮೇಲೆ ಈ ಮನೆ ಒಳಗೆ ಬಂದಿದ್ಯಾ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊ ಎಂತ ಕಿತ್ತೋದೋಳು ನೀನು ಅಂತವ. ಅಲ್ಲ ಲೋಪರ್ ಮುಂಡೆ ನನ್ನ ಗಂಡನ ನಾನು ದೂರ ಮಾಡಕ್ಕೆ ನಿಂತಿದ್ದೀನಿ ನೀನು ಮನೆ ಹಾಳಾಗ. ನೀನು ಉದ್ಧಾರಕ್ಕೆ ಇರೋ ಮಕ್ಕಳು ತಿನ್ಕೊಬಿಡ್ತೀಯ ನೀನು, ಹುಷಾರು ಲೋಪರ್ ಮುಂಡೆ ನಿನ್ನ. ನನ್ನ ಗಂಡನ ನಾನು ದೂರ ಮಾಡೋದು ದೇವ್ರು ನಿನ್ಗೆ ಒಳ್ಳೇದು ಕೊಡೋಕಿಲ್ಲ ಹೇಳ್ತಾನೆ ಕೇಳ್ಕೊ. ಲೋಪರ್ ಮುಂಡೆ ನಿನ್ನ ತಂದು ಅಲ್ಲ ಹೆಂಗೆ ಆಡ್ತಾಳೆ ನೋಡಿ, ಹೆಂಗೆ ಆಡ್ತಾಳೆ ಹೆಂಗೆ ಆಡ್ತಾಳೆ ಅಂದ್ಬಿಟ್ಟು ಮಾನ ಮರುವದಿ ಇಲ್ದೋದಳಂಗೆ. ಮಾನ ಮರುವದಿ ಏನಾರು ಇದ್ದೀರಿ ನೀನು ಹಿಂಗೆ ಆಡ್ತಿದ್ದಿಲ್ಲ, ಅದು ಹೆಂಗೆ ಇಸ್ಕೊಂಡೆ ನೀನು, ಹೆಂಗೆ ಇಸ್ಕೊಂಡೆ ನೀನು ನನ್ನ ಗಂಡನ್ ತಾವು ಹೆಂಗೆ ಮಾಡ್ಕೊಂಡಿದ್ದೀನಿ ನೀನು ಇಸ್ಕೊಂಡು ಹೂವ? ಲೋಪರ್ ಮುಂಡೆ ನಿನ್ನ ಮನಾಳಿ ಮನಾಳಿ ನೀನು ಸಾಮಾನ್ಯದೊಳಲ್ಲ. ಲತಾ ಸುಮ್ಮನೆ ನೀನು ಬಾಯಿಗೆ ಬಂದಂಗೆ ನೀನು ಸರಿಯಾದ ಮಾತು ಕಲ್ತಿರೋಳು, ಸುಮ್ಮನೆ ಏನಾಗ ಮಾತಾಡ್ತಾ ಇದ್ದೀನಿ ನೀನು? ಹೊಸಿ ಹೇಳಗಂಟ ಕೇಳು, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಏ ಸರಿ ಬಿಡು, ನೀನು ಚೆನ್ನಾಗಿ ಆಡ್ತೀಯ ನೀನು. ಅಲ್ಲ ಏನು ಗೊತ್ತಾಗಕ್ಕಿಲ್ವಾ ನಿನಗೆ? ಗೊತ್ತಾಗಕ್ಕಿಲ್ವಾ ಹೇಳು? ನಾನು ನನ್ನ ನಾನು ಹೇಳೋದು ಪೂರ್ತಿ ಕೇಳು, ಕೇಳಕ್ಕೆ ಬಿಡಕ್ಕಿವಲ್ಲ ನೀನು. ನನಗೆ ಯಾರು ಕೊಟ್ಟಿದ್ದು ಅನ್ಕೊಂಡಿದ್ಯಾ ನೀನು? ನೀನು ಮಾತಾಡಕ್ಕೆ ಕೂಡ್ದು ನೀನು. ನೀನು ಬಂದಿರೋದು ನಮ್ಮ ಸಂಸಾರ ಹಾಳು ಮಾಡಕ್ಕೆ ಅನ್ನೋದು ನಂಗೆ ಚೆಂದ ಗೊತ್ತು. ನಮ್ಮ ಸಂಸಾರವ ಹೆಂಗಾರು ಮಾಡಿ ಹಾಳು ಮಾಡಬೇಕು, ಯಾಕೆ ಕೊಡಿಸ್ಬೇಕು ಅಂತ ಬಂದಿದೀಯೇ. ಒಳ್ಳೇದಾಕಿಲ್ಲ ನಿನಗೆ. ನಿನ್ನ ಮಕ್ಕಳನ್ನ ತಿಕ್ಕ ತೊಳು ಮಕ್ಕ ತೊಳು ಸಾಕಾಗ ನಾನು ಬೇಕಾಗಿತ್ತು. ಆಗ ನೀನು ಅವ್ನು ಕೊಟ್ಟು ಸುತ್ಕೊಂಡು ಬಳಸ್ಕೊಂಡು ಸೋಕಿ ಮಾಡ್ಸ್ಕೊಂಡು ನಿಂತಿದೆ ಆಯ್ತಾ? ಈಗ ಎಲ್ಲ ದೊಡ್ಡವರಾಗಾರೆ ನಿನ್ನ ಮಕ್ಕಳು ಸಂಬಳ ತೆಗಿಯೋಕ್ಕಾಗವ್ರೆ. ಈಗ ಹೆಂಗಾರು ಮಾಡಿ ನನ್ನ ಓಡಿಸ್ಬಿಡ್ಬೇಕು ಅಂತ ಮಾಡಿದ್ಯಾ ಪ್ಲಾನ? ನಾನು ಓಡಿಸ್ಬೇಕು ಅಂತ ಮಾಡಿದ್ಯಾ? ಒಳ್ಳೇದದ ನಿನಗೆ, ಒಳ್ಳೇದದ ಹೇಳು. ಹಾಳು ಬಿದ್ದೋಯ್ತೆ, ಧೂಳು ಬಿದ್ದೋಯ್ತೆ, ನೀನು ಹುಷಾರು ತಿಳ್ಕೊಬಿಡು ನೀನು. ನೀನು ಹೇಗೆ ಬೆಂಕಿಕ? ಏ ಲತಾ, ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಪೂರ್ತಿಯಾಗಿ ಏಳು ಗಂಟೆ ಕೇಳಿಸ್ಕೊ, ಸುಮ್ಮನೆ ಮಾತಾಡಬೇಡ ನೀನು. ಏನು ನೀನು ಸರಿಯಾದ ಮಾತ್ಕೊಳ್ತಿರೋಳು ಏನಾದರೂ ಅನ್ಸ್ಕೊತಾಳೆ ಅನ್ಕೊಂಡು ನೀನು ಬಾಯಿ ಬಂದಾಗ ಮಾತಾಡಿದ್ರ ಮೇಲೆ ನಾನು ಸುಮ್ಗಿಮ್ ಕೆರೆಕೆ ನಾನು ಹೇಳ್ತೇನೆ ಕೇಳ್ಕೊ ನೀನು. ಓ ಒಂದು ಸತಿ ಎರಡು ಸತಿ ಅಂದ್ರೆ ಏನು ಅತಿ ಆದ್ರೆ ಅಮೃತನ ವಿಷ ಏನೋ ಮಾತಾಡ್ತಾ ಇದೀನಿ ನೀನು? ಏನು ನೀನೇ ಸರಿ ಮಾತು ಕಲ್ತಿರೋಳು, ಏನಂದ್ರೆ ಒಂದ್ಸ್ಕೊತಾಳೆ ಅನ್ಕೊಂಡು ಹಿಂಗೆ ಮಾತಾಡ್ತೀಯ ನೀನು? ಅಯ್ಯ ಅದೇನಪ್ಪ ಹಂಗೆ, ಥೂ ಒಂಚೂರಾರೆ ಅರ್ಥ ಮಾಡ್ಕೋಬೇಕು ಮನ್ಸ. ಏ ನೀವೇ ಸರಿಯಾ ನೀವು? ಅಯ್ಯ ಏನು ಏನು ಅಂತ ಏನು ನೋಡು, ನನ್ನ ನನ್ನ ಯಾರ ತವದಾರು ಹೂ ಮಾಡಿಸ್ಕೊಳಕ್ಕೆ ನನಗೇನು ನನಗೆ ಗೊತ್ತಿಲ್ಲ ಹಂಗಾರೆ. ನಾನು ಹೆಂಗಿರ್ಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು. ಗೋವಿಂದನ ಕೈಲಿ ನಾನೇ ಹೂ ಮಾಡಿಸ್ಕೊಳ್ಳೋದು ನಾನು, ಹೂ ನಾನೇ ಮಾಡಿಸ್ಕೊಳ್ಳೋನೆ. ನನಗೆ ಅಜ್ಜಿ ತಂದು ಕೊಟ್ಟಿದ್ದು. ಕಳ್ಳರು ಸಿಕ್ಕಾಕೊಂಡಾಗ ಹಿಂಗೆ ಹೇಳೋದು. ಅಜ್ಜಿ ನೋಡಿದ್ರೆ ಹೊಲ್ತಕ್ಕೆ ಹೋಗೋದು ತೋಟಕ್ಕೆ. ಯಾವಾಗ ಬಂದಿತ್ತು ನಿನ್ಗೆ ಹೂ ತಂದು ಕೊಡೋಕ್ಕೆ? ಯಾವಾಗ ಬಂದಿತ್ತು? ಏನು ಬಕ್ರ ಅನ್ಕೊಬಿಟ್ಟಿದ್ಯಾ? ಬರಲಿ ಬರಲಿ ಅಜ್ಜಿನೇ ಬರಲಿ ಬರಲಿ ಸುಮ್ಕಿರು. ಇವತ್ತು ನ್ಯಾಯ ಬೇಕೇ ಬೇಕು ನನಗೆ. ನನ್ನ ಮೊಮ್ಮಗ ಅವಳು ಸುದ್ದಿಗೆ ಹೋಯ್ಕಿಲ್ಲ ಮನೇಲಿದ್ರು ಸುಮ್ಮನಿರು ಹಂಗೆ ಹಿಂಗೆ ಅಂತಿದ್ದಲ್ಲ ನಿಂಗಮ್ಮ. ಬರಲಿ ಈಗ ಬಂದು ಅವಳೇ ಒಪ್ಲಿ ನ್ಯಾಯವ ನ್ಯಾಯವ ಏನು ನ್ಯಾಯ ಕೊಟ್ಟಾಳ ನಾನು ಕೊಡಲಿ. ನಾನು ಏನೋ ಬಿಡು ಅತ್ತಾಗ ಇತ್ಕೊಂಡು ಹೋಗ್ಲಿ ತೊಲಗ್ಲಿ ಮುಂಡೆ ದರದ್ರ ಮುಂಡೆ ನನ್ನ ಮನೆಗೆ ಬಂದವಳು ಇನ್ನೇನು ಮಾಡೋಕ್ಕಾಗದು ಅಂದ್ಕೊಂಡು ನಾವು ಎಲ್ಲನೂ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದರೆ ಈ ಥರವ ಈ ಥರವ ನಾನು ಏನಾದ್ರು ಸಹಿಸ್ಕೊತೀನಿ ಅಂದ್ಬಿಟ್ಟು ನನ್ನ ಗಂಡನ ಬಿಟ್ಕೊಡ್ತೀನಿ ಅನ್ಕೊಬಿಟ್ಟಿದ್ದೀರಾ ನೀವು? ನೀನು ನನ್ನ ಗಂಡನ ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡಕ್ಕಿಲ್ಲ. ನೀನು ಯಾವತ್ತು ನೀನು ಡೈವರ್ಸ್ ಕೊಟ್ಬಿಟ್ಟು ಎರಡು ಮಕ್ಕಳು ಬಿಟ್ಬಿಟ್ಟು ಗಂಡನ ಬಿಟ್ಬಿಟ್ಟು ಓಡೋದು ಅವತ್ತಿಗೆ ನಿನಗೂ ನನ್ನ ಗಂಡನಿಗೂ ಸಂಬಂಧ ಮುಗೀತು. ಆ ಸಂಬಂಧ ಬೆಳೆಸ್ಬೇಕು ಅಂತ ಬಂದಿದ್ಯಾ? ಥೂ ನಿನ್ನ ಜನ್ಮಕ್ಕೆ ಬೆಂಕಿಕ. ನಿನ್ನಂಥದ್ದು ನೀನು ಒಬ್ಳು ನಿನ್ನ ನಿನ್ನ ಭಾಳ ಯಾವ ನಾಯಿ ಬದುಕಕ್ಕಿಲ್ಲ. ನಿನ್ನಂಗೆ ಆಗ್ಬಿಟ್ಟಿರ ನಾನು ಏನು ಹೊಳೆಯೋ ಬಾವಿಯೋ ಕೆರೆಯೋ ಬಿದ್ದು ಸತ್ತೋಗ್ಬಿಡೋದು ನಾನು, ಬದುಕ್ತಿದ್ದಿಲ್ಲ ನಾನು. ಓಪರ್ ಮಾಡ ನೀನ ನೋಡ್ಲತ್ತ ಹೊತ್ತಿಯಾಗಿ ಮಾತಾಡಬೇಡ ನೀನು ನನಗೆ. ಓ ಇದೊಳ್ಳೆ ಸರಿ ಐತಲ್ಲ ಇಲ್ವೇ? ಒಳ್ಳೆ ತಲೆ ತಿಂತೀಯಲ್ಲ ನೀನು, ಹೇಳ್ತಿಲ್ಲ ನಿನ್ಗೆ ಅರ್ಥ ಆಯ್ತಲ್ವ ಹೇಳ್ತಾ ಇರೋದು? ನನ್ನ ದೇವ್ರನಿಗೆ ಅಜ್ಜಿದಂಗೆ ತಂದ್ಕೊಟ್ಟಿದ್ದು ಹೂವು ಅದೇ ಕಂಗಂದಿಯ ನೀನು? ಗೋವಿಂದನ ಕೈಲಿ ನಾನೇ ತೆಗೆಸ್ಕೊಳ್ಳನೆ? ನನಗೆ ಯಾವುದೇ ಕಾರಣಕ್ಕೂ ನಾನು ಆ ಥರ ಎಲ್ಲ ನಾನು ಅಂತೆ ಬುದ್ಧಿ ಕಲ್ತಿಲ್ಲ ನಾನು. ನಾನೇ ಅವ್ನ ಕೈಲಿ ತೆಗೆಸ್ಕೊಳ್ಳನೆ? ಗೊತ್ತಾಯ್ತದಿರವ, ಗೊತ್ತಾಯ್ತದಿರು, ಗೊತ್ತಾಯ್ತದೆ, ಬರ್ಲಿ ಸುಮ್ಕಿರು. ನೋಡ್ಲತ್ತ ಸುಮ್ಮನೆ ಮನೇಲಿ ಕದನ ಕದನ ಅನ್ಕೊಂಡು ಕದನ ಉಡ್ಸ್ಬೇಡ ನೀನು. ನನ್ನ ದೇವ್ರನಿಗೆ ಹೇಳ್ತೀನಿ, ಇದು ಅಜ್ಜಿ ತಂದು ಕೊಟ್ಟಿದ್ದೆ, ಸುಮ್ಮನೆ ಅಜ್ಜಿ ಕೈಲಿ ಬಯಸ್ಕೊಬೇಡ ನೀನು ಹೇಳ್ಬಿಟ್ಟು ಸುಮ್ಮನಿರು. ನಿನ್ನೊಳಗೆ ಕೇಳ್ತೇವೆ ನಾನು ಅಜ್ಜಿ ಕಡೆ ಇಸ್ಕೊಂಡಿರೋದು. ಈ ವಿಷಯ ಯಾರಿಗೂ ಹೇಳ್ಬೇಡ ನೀನು, ಸುಮ್ಮನೆ ಯಾಕೆ ಬಯಸ್ಕೊಂಡಿಯ ನೀನು? ಸುಮ್ಮನಿರು, ಮನೇಲಿ ನೆಮ್ಮದಿ ಹಾಳಾಯ್ತದೆ. ಹಾಂ ನೋಡ್ದೆ ನೋಡ್ದೆ ಎಷ್ಟು ಮಟ್ಕದೆ ಅಂದ್ಬಿಟ್ಟು ಇಲ್ಲೇ ಗೊತ್ತಾಯ್ತಲ್ವ ನೀನು ಸುಳ್ಳುಗಾರ್ತಿ ಅಂತವ? ಎಂಥ ಸುಳ್ಳುಗಾರ್ತಿ ನೀನು ಅನ್ನೋದು ಇದ್ರಲ್ಲೇ ಅರ್ಥ ಆಯ್ತಲ್ವಾ? ಅರ್ಥ ಆಯ್ತಲ್ವಾ ಹೇಳು? ನಿನ್ನ ಹೋಗಿ ತಗ ಬೆಂಕಿ ಕಣಿನ, ನಿನ್ನ ಬುದ್ಧಿ ಅಂತಿದ್ದು ಅಂತ ನಂಗೆ ಚಂದ ಗೊತ್ತು ನನಗೆ. ಸುಮ್ಮನಿರು, ಕಲಿಸ್ತೀನಿ, ನನಗೂ ಗೊತ್ತು ಕಣ, ನನಗೂ ಗೊತ್ತು ಹೆಂಗೆ ಕಲಿಸ್ಬೇಕು ಅಂತವ. ಎಲ್ಲ ಅಜ್ಜಿ ಗೊತ್ತಾಗ್ಬಿಟ್ಟದು ಅಂದ್ಬಿಟ್ಟು ನಾನು ಹೇಳ್ದಂಗಲ್ಲಿ ಅಂತ ಹಿಂಗೆ ಅಂತ ಇದೀಯ ನೀನು? ದೇವ್ರ ಅಡೆಗೂ ಹೇಳತ್ತನ ಸುಳ್ಳು ಹೇಳಕ್ಕಿಲ್ಲ ನಾನು. ಯಾಕೆ ಸುಳ್ಳು ಹೇಳನೆ? ದೇವ್ರ ಅಡೆಗೂ ಅಜ್ಜಿನೇ ಕೊಟ್ಟಿದ್ದು ನನಗೆ. ನನ್ನ ಮಾತು ನಂಬು. ಸುಮ್ಮನೆ ಯಾಕೆ ಮನೇಲಿ ರಗಳೆ ರಮಣ ಮಾಡ್ಕೊಂಡಿಯೇ? ಸುಮ್ಮನಿರು. ನೋಡು, ನಾನು ಜಾಸ್ತಿ ದಿವಸ ಇರೋಕ್ಕಿಲ್ಲ, ನಾನು ಇರೋದೇ ಇನ್ನು ನನ್ನ ಮಗಳು ಬರಗಂಟೆ ಇರ್ತೀನಿ, ಆಮೇಲೆ ನಾನು ಕಡ್ದೊಯ್ತೀನಿ. ನಾನು ಬೇಡ, ನಾನು ಬರೋಕಿಲ್ಲ ಅಂದರು ಹಿಂಸೆ ಮಾಡ್ಕೊಂಡು ಕರ್ಕೊಬಂದರು. ನನ್ನ ಅರ್ಥ ಮಾಡ್ಕೊ, ಯಾಕೆ ಹಿಂಗೆ ನನ್ನ ಯಾಕೆ ಹಿಂಗೆ ಅರ್ಥ ಮಾಡ್ಕೊತೀರ ನೀನು? ನೋಡು, ನಿಂದ ಅಮ್ಮಯ್ಯ ಅಂತೀನಿ, ಈ ವಿಷಯದ ಬಗ್ಗೆ ಮನೇಲಿ ಚರ್ಚೆ ಆಗೋದು ಬೇಡ, ಸುಮ್ಮನೆ ಇದ್ಬಿಡು ನೀನು. ಬೂ ಯಾಕೆ ಬಯಸ್ಕೊಂಡು ಸುಮ್ಮನೆ? ನೀನು ಆಡ್ತಿರೋದು ನೋಡು ಗೊತ್ತಾಕಿಲ್ವಾ? ಅವ್ನು ಕೊಟ್ಟವನೇ ನೀನು ಇಸ್ಕೊಂಡಿದೀಯ ಅಂತವ. ಅವನಿಗೂ ಬಿಡಕ್ಕಿಲ್ಲ, ನಿನ್ನೂ ಬಿಡಕ್ಕಿಲ್ಲ, ನೋಡ್ಕೊ ನಿನಗೆ. ಹೋಯ್ತೀನಿ ಅವನ್ನೂ ಜಗಳ ಮಾಡ್ಕೊಂಡು ಕರ್ಕೊಬರ್ತೀನಿ. ಬರ್ಲಿ ಅಜ್ಜಿ, ಇವತ್ತು ಒಂದಲ್ಲ ಒಂದು ತೀರ್ಮಾನ ಆಗೇ ಬಿಡಬೇಕು. ನಾನು ಸುಮ್ಗಿಮ್ಕೆ ಬಿಡು ಅಂತವಳ ಅಲ್ಲ ನಾನು. ಅಲ್ಲ, ನಾನು ಹೂ ಮಡ್ಸ್ಕೊಂಡಿದ್ದು ಹೋಗ್ಬಿಟ್ಟು ನನ್ನ ಗಂಡನ ಕೈಲಿ ತೆಗೆಸ್ಕೊಂಡು ಮಡ್ಸ್ಕೊಂಡಿದ್ಯಲ್ಲ, ಥೂ ನಿಂದೊಂದು ಮಾನವ ನಿಂದು. ಅಯ್ಯಪ್ಪ, ತಿರ್ಗವ ಬೇಡ ಅನ್ನೋದು ಹೇಳ್ಬೇಡ ಅಂತವ. ಅಲ್ಲೇ ಗೊತ್ತಾಗಿಲ್ವ ನೀನು ಎಂಥ ಕಳ್ಳ ಬುದ್ಧಿ ಕಲ್ತಿದೀಯ ಅಂತ, ಎಂಥ ಕಳ್ಳಾಟ ಆಡ್ತಿದೀಯ ಅಂತವ. ನಿನ್ನ ಕಳ್ಳಾಟವ ಏನೋ, ನಾನೇನು ದಡ್ಡಿಯ ನಾನು? ನನಗೆ ಗೊತ್ತಾಗಕ್ಕಿಲ್ವ? ನನಗೆ ಗೊತ್ತಾಗಕ್ಕಿಲ್ವ ಹೇಳು ನಿನ್ನ ಕಳ್ಳಾಟ? ಹ್ಞೂ ಹ್ಞೂ ನನ್ನ ಕೂಟ ಆಡಕ್ಕೆ ಬರ್ಬೇಡ ನಿನ್ನ ಆಟಗಳ.
ನಿನ್ನ ಅವರಂಗಿ ಆಟವ ನನ್ನ ಜೊತೆ ಆಡಕ್ಕೆ ಬರಬೇಡ, ನನ್ ಕೂತು ತೋರ್ಸಕ್ಕೆ ಬರಬೇಡ ನೀನು. ನೀನು ಎಂತವಳು ಅನ್ನೋದು ನನಗೆ ಗೊತ್ತು ಚೆನ್ನಾಗಿ. ಯಾಕ್ಲತ ಸುಮ್ಮನೆ ಯಾಕೆ ಮನೇಲೆಲ್ಲ ಕದ್ನ ಉತ್ಪತ್ತಿ ಮಾಡಿಯ ನೀನು? ಬೇಡ ಅಂದ್ರೆ ಹೇಳಿದ ಮಾತನ್ನ ಕೇಳ್ತಿಲ್ವ ನೀನು? ಹೇಳ್ದಷ್ಟು ಹೆಚ್ಚು ಮಾಡ್ತೀಯಲ್ಲ ನೀನು. ಬೇಡ ಕದ್ಲತ, ನನ್ನ ಮಾತು ಕೇಳಲತ್ತ. ಈ ವಿಷಯದ ಬಗ್ಗೆ ಚರ್ಚೆ ಮಾಡಬೇಡ ನೀನು. ಅದೇ ಚರ್ಚೆ ಮಾಡಬೇಡ, ಅದೇ ಚರ್ಚೆ ಮಾಡಬೇಡ. ಈ ವಿಷಯ ಇಲ್ಲಿಗೆ ಬಿಡ್ತೀನಿ ಅನ್ಕೊಬಿಟ್ಟ. ಏನಾರು ಒಂದು ಸಿಕ್ಲಿ ಅಂತಾನೆ ನಾನು ಕಾಯ್ತಾರೆ. ನಿನ್ನ ಹೆಂಗಾರ ಮನೆ ಮನೆಯಿಂದ ಹಚ್ಚಿ ಓಡ್ಸೋದ ಅಂದ್ಬಿಟ್ಟು ಬರ್ಲಿ ಇವತ್ತು ನಿಂಗೆ. ಅವನುವೇ ಅವಳು ಯಾವುದೇ ಕಾರಣಕ್ಕೂ ಮಾತಾಡೋಕ್ಕೂ ಇಲ್ಲ. ಚೆನ್ನಾಗಿ ಅವ್ರ ಪಾಡ್ಗೆ ಅವ್ರು, ಅವ್ರ ಪಾಡ್ಗೆ ಅವಳು ಇರ್ತಾಳೆ, ಇವ್ನ ಪಾಡ್ಗೆ ಇವ್ನು ಇರ್ತಾನೆ ಅಂದಮೇಲೆ ಈಗ ನೀವು ಹೂ ಮಡ್ಸ್ಕೊಂಡು ಹೊಸ್ದಾಗಿ ತಿರ್ಗಾ ಶುರು ಮಾಡ್ಕೊಳ್ಳೋದು ಅನ್ಕೊಂಡಿದ್ದೀರಾ ಸಂಬಂಧವ? ಏಯ್, ನ್ಯಾಯವಾಗಿ ಮಾತಾಡೋಲತ್ತ. ಏನಿಗೆ ಮಾತಾಡ್ತಾ ಇದೀನಿ ನೀನು? ಅಲ್ಲ ಬಿಗಿಡ್ದು ಮಾತಾಡ್ ನೀನು. ನನಗೆ ಹಿಂಗೆಲ್ಲ ಮಾತಾಡೋದು ಇಷ್ಟ ಆಗಿಲ್ಲ ನನಗೆ. ಮಾನಿಷ್ಟೇ ಅಲ್ವಾ ನೀನು? ಮಾನಿಷ್ಟೇ. ಅದಕ್ಕೆ ಅದಕ್ಕೆ ನಿನಗೆಲ್ಲ ಹೇಳೋದು ತಂದಿ ಮುಡ್ಸ್ಬಿಟ್ಟು ಹೋಗೋಣದ ನನ್ನ ಮಗ. ಅಲ್ಲೋಪ ನನ್ನ ಮಗ ಗಂಡ ಅನ್ಸ್ಕೊಂಡೆ ಬೇವರ್ಸಿ ನನ್ನ ಮಗ. ಅವ್ನಿಗೆ ಯಾಕೆ ಕೊಡೋದು ಹೊಡಿತೀನಿ, ಹೋಯ್ತೀನಿ ಅಂಗಡಿ ತಗೆ ಹೊಡಿತೀನಿ. ಅಂಗಡಿ ತವೆ ಎಲ್ಲ ನೋಡ್ಬೇಕು ಅವ್ನಿಗೆ. ಆ ಥರ ಮಾನ ಮರೋದಿ ಕಳಿತೀನಿ ಇವತ್ತು. ಸುಮ್ಮನೆ ಬಿಡ್ತೀನಿ ಅನ್ಕೊಬೇಡ ಇವತ್ತು ಅವನ್ನ. ನೋಡ್ಕೊ ನೋಡ್ಕೊ ನೋಡ್ಕೊ, ಅವ್ನ ಪರಿಸ್ಥಿತಿ ನಿನ್ನ ಪರಿಸ್ಥಿತಿನೇ ಹೆಂಗಾಯ್ತದೆ ಅಂತ ಊರ ಮುಂದೆ ಜನಗಳ ಮುಂದೆ ಎಲ್ಲ ಮಾನ ಮರೋದಿ ಕಳಿತೀನಿ. ಅವ್ನಿಗೆ ಹೋಗಿಬೇಕು, ನಿನಗೆ ಹೋಗಿಬೇಕು. ಡೈವರ್ಸ್ ಕೊಟ್ಮೇಲೆ ನಿಂದು ಅವನು ಸಂಬಂಧ ಏನು ಗೊತ್ತಾ? ಈಗ ನೀನು ಮಾತಾಡ್ಕೊಂಡು ಚೆನ್ನಾದ್ರೂ ಇಟ್ಕೊಂಡೋಳೈತೆ ಹೊರ್ತು ಕಟ್ಕೊಂಡೋಳ ಹಾಕಿಲ್ಲ ತಿಳ್ಕೊಬಿಡು. ಅಲ್ಲ, ನಿನಗೆ ರೋಗ ಬಂದಿದ್ದು ಚೆನ್ನಾಗಿದೆ, ಗುಣ್ಕಲ್ನಂಗೆ ಸತ್ತೋಗಕ್ಕೆ ಬಂದಿದ್ದೀನಿ ನೀನು. ಸತ್ಯ ನೀನು ನಾಟಕ ತಗೊಂಡು ಬಂದಿದ್ಯಾ? ಎಲ್ಲರನ್ನೂ ಒಂದಾಗಬೇಕು ಅಂದ್ಬಿಟ್ಟು, ಹಾಂ, ಬಿಟ್ಟು ಹೋದ್ರೆ ಗಂಡನ ಒಂದು ಮಾಡ್ಕೋಬೇಕು ಅಂತ ಬಂದಿದ್ಯಾ? ಮಕ್ಕಳು ಸಂಬಳ ತತ್ತವೆ, ಅದನ್ನೆಲ್ಲ ತಿನ್ನೋದು ಚೆನ್ನಾಗಿ ಅಂತ ಕುತ್ಕೊಂಡು ತಿನ್ಬೋದು ಅಂತ ಬಂದಿದ್ಯಾ ಇಲ್ಲಿ? ಲತ, ಯಾಕೆ ಲತ ಹಿಂಗೆಲ್ಲ ಮಾತಾಡಿಯ ನೀನು? ಇಷ್ಟೊಂದು ಕಠಿಣವಾಗಿ ಮಾತಾಡ್ಬಿಡಕಲ್ಲ ಲತ. ನೋಡು, ನಾನು ಏನು ತಪ್ಪು ಮಾಡಿಲ್ಲ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದಿ? ದೇವ್ರೊಳಗೆ ಒಜ್ಜಿನೇ ಹೂ ಕೊಟ್ಟಿದ್ದು, ಅರ್ಥ ಮಾಡ್ಕೊ. ಏನು ಅರ್ಥ ಮಾಡ್ಕೊಂಡರು? ಅರ್ಥ ನಿನಗೆ ಮಾಡಿಸ್ತೀನಿ ನೋಡ್ಕೊ ಇವತ್ತು. ನಾನು ಏನು ಅಂತವ, ನಾನು ಎಂತವಳು ಅಂತವ ನಿನಗೆ ಅರ್ಥ ಮಾಡಿಸ್ತೀನಿ. ನೀನಲ್ಲ, ನೀನು ಆಡ್ತಿರೋದು ನೋಡ್ರೆ ಗೊತ್ತಾಗಿಲ್ವಾ? ಕಳ್ಳಿ ಕಳ್ಳಿ ಆಡಂಗೆ ಆಡ್ತಿರೋದು ನೋಡಿದ್ರೆ. ಕಲಿಸ್ತೀನಿ ಇರು, ಕಲಿಸ್ತೀನಿ, ಮಾಡಿಸ್ತೀನಿ ನಿನಗೆ. ಸರಿ, ಅದು ಕೆಲಸ ಹಿಂದು ಮಾಡಿರ್ಬಾರ್ದು, ಮುಂದೆ ಮಾಡಿರ್ಬಾರ್ದು. ಆ ಕೆಲಸ ಮಾಡಿ ಎಕ್ಕಡ ನೋಡಿ ಮನೆಗೆ ಓಡಿಸ್, ಮನೆಯಿಂದ ಆಚೆ ಓಡಿಸ್ತೀನಿ. ಕಾಯ್ತಾ ಇರು. ನಿನಗೆಲ್ಲ ಅವನಿಗಿರೋದೀಗ ಗಾಚಾರ ಬಿಡಿಸೋದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.